ಡ್ರಮ್ಮನ್ನು ಉರುಳಿಸುತ್ತಾ ಚೀಲಗಳನ್ನು ಸಂಗ್ರಹಿಸಿ.
ಬಿಗ್ ಬಾಸ್ ಮನೆಯಿಂದ ಈ ಬಾರಿ ಒಬ್ಬರಲ್ಲ, ಇಬ್ಬರು ಸ್ಪರ್ಧಿಗಳು ಹೊರಗೆ ಹೋಗುವ ಸಾಧ್ಯತೆ ವ್ಯಕ್ತವಾಗ್ತಾ ಇದೆ.
ಒಳಗ್ ಹೋಗ್ರಿ. ಇರಲೇ ಪಾಸು ಪಾಸಿರೋ.
8 ಘಟಾನುಘಟಿ ಸ್ಪರ್ಧಿಗಳು ನಾಮಿನೇಷನ್ ಲಿಸ್ಟ್ನಲ್ಲಿದ್ದಾರೆ.
ತಪ್ಪಾದ್ರೆ ನಾನು ಫೇಸ್ ಮಾಡ್ತೀನಿ ಬಿಡ್ಗುರು.
ಜ್ಞಾನನೇ ಇಲ್ಲ ಗುರು.
ನನಗೆ ರೀಮ್ಯಾಚ್ ಆಗ್ಬೇಕು ಭಯ್ಯ.
ಇಲ್ಲ ಆಗಲ್ಲ.
ನಾನಂತೂ ರಿಸಲ್ಟ್ ಮಾಡಲ್ಲ.
ನಮಸ್ಕಾರ ವೀಕ್ಷಕರೇ, ಗ್ಯಾರಂಟಿ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಕಾರ್ತಿಕ್. ಬಿಗ್ ಬಾಸ್ ಮನೆಯಿಂದ ಈ ಬಾರಿ ಒಬ್ಬರಲ್ಲ, ಇಬ್ಬರು ಸ್ಪರ್ಧಿಗಳು ಹೊರಗೆ ಹೋಗುವ ಸಾಧ್ಯತೆ ವ್ಯಕ್ತವಾಗ್ತಾ ಇದೆ. ಏಕೆಂದರೆ ಕಳೆದ ವಾರ ಯಾವುದೇ ಸ್ಪರ್ಧಿ ಎಲಿಮಿನೇಷನ್ ಆಗಿಲ್ಲ. ಹೀಗಾಗಿ ಈ ಬಾರಿ ಇಬ್ಬರು ಎಲಿಮಿನೇಷನ್ ಆಗುವ ಸಾಧ್ಯತೆ ಇದ್ದು 8 ಘಟಾನುಘಟಿ ಸ್ಪರ್ಧಿಗಳು ನಾಮಿನೇಷನ್ ಲಿಸ್ಟ್ನಲ್ಲಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಕಳೆದ ವಾರ ಯಾವುದೇ ಎಲಿಮಿನೇಷನ್ ಆಗಿಲ್ಲ. ಈ ವಾರ ಒಬ್ಬರು ಅಥವಾ ಇಬ್ಬರು ಎಲಿಮಿನೇಷನ್ ಆಗ್ತಾರೆ ಎನ್ನುವ ಮಾತುಗಳು ಕೇಳಿಬರುತ್ತಿದೆ. ಕಳೆದ ಸೀಸನ್ನ ಸ್ಪರ್ಧಿಗಳು ದೊಡ್ಡ ಮನೆಗೆ ಬಂದು ನಾಮಿನೇಷನ್ ಪ್ರಕ್ರಿಯೆಯನ್ನ ನೆರವೇರಿಸಿದ್ದಾರೆ. ಸ್ಪರ್ಧಿಗಳ ತಮ್ಮ ತಮ್ಮ ಅಭಿಪ್ರಾಯ ತಿಳಿಸಿ ನಾಮಿನೇಟ್ ಮಾಡಿದ್ದಾರೆ. ಆದರೆ ಪ್ರತಿ ಬಾರಿಯಂತೆ ಈ ಬಾರಿಯೂ ತಮ್ಮನ್ನು ನಾಮಿನೇಟ್ ಮಾಡಿರುವ ಕಾರಣವನ್ನು ಕೇಳಿ ಕೆಲ ಸ್ಪರ್ಧಿಗಳು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ರಜತ್ ಮತ್ತು ಧನರಾಜ್ ನಡುವೆ ಕೈ ಮಿಲಾಯಿಸುವ ಹಂತದವರೆಗೂ ವಾಗ್ವಾದ ನಡೆದಿದೆ. ಈ ನಡುವೆ ವಾರದ ನಾಮಿನೇಷನ್ ಪ್ರಕ್ರಿಯೆ ನಡೆದಿದೆ. ಕ್ಯಾಪ್ಟನ್ ಗೌತಮಿ ಅವರು ನೇರವಾಗಿ mokshitha ಅವರನ್ನ ನಾಮಿನೇಟ್ ಮಾಡಿದ್ದಾರೆ. ಡಬಲ್ ಎಲಿಮಿನೇಷನ್ ಜನಪ್ರಿಯ ಸ್ಪರ್ಧಿಗಳೇ ಔಟ್. ಕಳೆದ ವಾರ ಫ್ರಾಂಕ್ ಎಲಿಮಿನೇಷನ್ ಮಾಡಲಾಗಿತ್ತು. ಐಶ್ವರ್ಯ ಹಾಗೂ ಚೈತ್ರ ಅವರನ್ನು ಟಾಪ್ 2 ನಲ್ಲಿಟ್ಟು ಎಲಿಮಿನೇಟ್ ಹಂತದವರೆಗೂ ಕರೆದುಕೊಂಡು ಹೋಗಲಾಗಿತ್ತು. ಆ ಬಳಿಕ ವಾಪಸ್ ಕರೆಸಿ ಮತ್ತೊಂದು ಅವಕಾಶವನ್ನ ನೀಡಲಾಗಿದೆ. ಈ ವಾರ ತ್ರಿವಿಕ್ರಮ್, ಭವ್ಯಗೌಡ, ಧನ್ರಾಜ್, ಶಿಶಿರ್, ರಜತ್, ಹನುಮಂತ, ಚೈತ್ರ ಹಾಗೂ mokshitha ನಾಮಿನೇಟ್ ಲಿಸ್ಟ್ನಲ್ಲಿದ್ದಾರೆ. ಈ ಪೈಕಿ ಯಾರು ಆಚೆ ಹೋಗ್ತಾರೆ ಎನ್ನುವ ಕುತೂಹಲ ವೀಕ್ಷಕರಲ್ಲಿ ಮೂಡಿದೆ. ಆಟದ ವಿಚಾರದಲ್ಲಿ ಗಮನ ಹರಿಸಿದರೆ ನಾಮಿನೇಟ್ ಆದವರ ಪೈಕಿ ಚೈತ್ರ, ಧನ್ರಾಜ್ ಹಾಗೂ ಶಿಶಿರ್ ಅವರಿಗೆ ಹೆಚ್ಚಿನ ಆತಂಕ ಇದೆ ಎನ್ನಬಹುದು. ಕಳೆದ ಕೆಲ ವಾರಗಳಿಂದ ಈ ಸ್ಪರ್ಧಿಗಳು ಆಟದ ವಿಚಾರದಲ್ಲಿ ಅಷ್ಟಾಗಿ ಸದ್ದು ಮಾಡಿಲ್ಲ. ಧನ್ರಾಜ್ ಕ್ಯಾಪ್ಟನ್ ಆಗಿ ಮನೆ ಮಂದಿಯ ಮನಗೆದ್ದಿದ್ದಾರೆ. ಚೈತ್ರ ಅವರು ಉಸ್ತುವಾರಿ ನಡೆಸಿ ತಮ್ಮ ತಂಡದ ಪರ ನಿಂತಿದ್ರು. ಇನ್ನು ಶಿಶಿರ್ ಅವರು ಟಾಸ್ಕ್ ಆಡಿದ್ದಾರೆ, ಆದರೆ ಅಷ್ಟಾಗಿ ಗಮನ ಸೆಳೆಯಲಿಲ್ಲ. ಈ ಸೀಸನ್ನಲ್ಲಿ ಈಗಾಗಲೇ 3 ಬಾರಿ ಎಲಿಮಿನೇಷನ್ ಪ್ರಕ್ರಿಯೆಯನ್ನ ನಡೆಸಿಲ್ಲ. ಹೀಗಾಗಿ ಈ ವಾರ ಡಬಲ್ ಎಲಿಮಿನೇಷನ್ ಇರುತ್ತದೆ ಎನ್ನುವ ಮಾತುಗಳು ಕೇಳಿಬರುತ್ತಿದೆ. ಮಂಜು ಗೌತಮಿ ಸ್ನೇಹದಲ್ಲಿ ಬಿರುಕು. ಗೌತಮಿ ಅವರು ಈ ವಾರ ಕ್ಯಾಪ್ಟನ್ ಆಗಿದ್ದಾರೆ. ನಾನು ಕ್ಯಾಪ್ಟನ್ ಆದಾಗ ನನ್ನನ್ನು ನೀವು ಲೀಡ್ ಮಾಡಬೇಡಿ, ನಿಮ್ಮ ಧ್ವನಿಯಿಂದ ನನ್ನ ಧ್ವನಿ ಕೆಳಗೆ ಹೋಗುತ್ತಿದೆ. ಮಂಜು ಅವರೇ, ನಿಮಗೆ ನಾನು 20 ಸಲ ಹೇಳಿದ್ದೇನೆ, ನಾವಿಬ್ರು ಮಾತನಾಡುವಾಗಲೂ ನನಗೆ ನೀವೇ ಮಾತನಾಡ್ತಿದ್ದೀರಿ ಅಂತ ಅನಿಸುತ್ತದೆ ಎಂದು ಗೌತಮಿ ಮಂಜುಗೆ ಗುಡುಗಿದ್ದಾರೆ. ಇದಲ್ಲದೆ ಕ್ಯಾಪ್ಟನ್ಸಿ ಓಟದಿಂದ ಒಬ್ಬರನ್ನು ಆಚೆ ಇಡಬೇಕೆಂದು ಹೇಳಿದಾಗ ಗೌತಮಿ ಮಂಜು ಅವರ ಹೆಸರನ್ನು ಹೇಳಿದ್ದಾರೆ. ಒಟ್ನಲ್ಲಿ ಈ ವಾರ ಬಿಗ್ ಬಾಸ್ನಲ್ಲಿ ಡಬಲ್ ಎಲಿಮಿನೇಷನ್ ಆಗಲಿದೆ. ಜನಪ್ರಿಯ ಸ್ಪರ್ಧಿಗಳೇ ಈ ಬಾರಿ ಮನೆಯಿಂದ ಔಟ್ ಆಗಲಿದ್ದಾರೆ. ಕಳೆದ ವಾರ ಫ್ರಾಂಕ್ ಎಲಿಮಿನೇಷನ್ ನಡೆದಿತ್ತು. ಐಶ್ವರ್ಯ ಹಾಗೂ ಚೈತ್ರಾಗೆ ಮತ್ತೊಂದು ಅವಕಾಶವನ್ನ ನೀಡಲಾಗಿತ್ತು. ಆದರೆ ಈ ಬಾರಿ 8 ಸ್ಪರ್ಧಿಗಳು ನಾಮಿನೇಟ್ ಆಗಲಿದ್ದಾರೆ. ಮತ್ತಷ್ಟು ಬಿಗ್ ಮನೆಯ ಅಪ್ಡೇಟ್ಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.